ಬಸ್ ಮುಷ್ಕರದಿಂದಾಗಿ ಪ್ರಯಾಣಿಕರ ಪರದಾಟ. ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಬಸ್ಗಳ ಓಡಾಟ ನಿಂತಿದ್ದು ಪ್ರಯಾಣಿಕರು ಪರದಾಡುವಂತಾಗಿದೆ. ರಾಜ್ಯದಲ್ಲಿನ ಎಲ್ಲ ಭಾಗಗಳಲ್ಲಿ ಇರುವಂತಹ ಪರಿಸ್ಥಿತಿ ಇಲ್ಲಿಯೂ ಇದ್ದು, ಬಹುತೇಕ ಬಸ್ಗಳು ಡಿಪೋದಲ್ಲಿ ಮತ್ತು ಬಸ್ ನಿಲ್ದಾಣದಲ್ಲಿ ನಿಂತಿವೆ. ಹೀಗಾಗಿ ತಮ್ಮ ತಮ್ಮ ಕಾರ್ಯಗಳಿಗಾಗಿ ಸಂಚಾರ ಮಾಡಬೇಕಾದ ಪ್ರಯಾಣಿಕರು ತಲೆಯ ಮೇಲೆ ಕೈ ಇಟ್ಟುಕೊಂಡು ಬಸ್ ನಿಲ್ದಾಣದತ್ತ ಸುತ್ತ ಅಸಹಾಯಕರಾಗಿ ತಿರುಗಾಡುತ್ತಿದ್ದಾರೆ. ಸಾರಿಗೆ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಡೆಸಿರುವ ಅನಿರ್ದಿಷ್ಟಾವಧಿ ಮುಷ್ಕರದಿಂದಾಗಿ ಬಸ್ ಸಂಚಾರ ಸ್ಥಗಿತಗೊಂಡಿದ್ದರಿಂದ ಇಳಕಲ್ ಬಸ್ ನಿಲ್ದಾಣದಲ್ಲಿ ಈಗ ಖಾಸಗಿ ವಾಹನಗಳ ದರ್ಬಾರ್ ನಡೆದಿದೆ. ಈ ಮುಷ್ಕರದ ಕುರಿತು ಜನ ಏನ್ ಹೇಳ್ತಾರೆ ಕೇಳಿ.
ಇವತ್ತಿನ ದಿವಸ ನಡೆಸತಕ್ಕಂತಹ ಎಲ್ಲ ರೀತಿಯ ನಮ್ಮ ಕರ್ನಾಟಕ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ತಮ್ಮ ಬೇಡಿಕೆಯನ್ನು ಈಡೇರಿಸೋಕ್ಕೋಸ್ಕರ ಸರ್ಕಾರಕ್ಕೆ ಇವತ್ತು ಮುಷ್ಕರವನ್ನು ನಮ್ಮ ಇಳಕಲ್ ನಗರದಲ್ಲಿ ಮಾಡತಕ್ಕಂಥ ಕಂಡು ಬರ್ತಾ ಇದೆ. ಅದೇ ರೀತಿ ಇವತ್ತು ಪ್ರಯಾಣಿಕರು ಬಹಳ ತಮ್ಮ ತಮ್ಮ ಊರುಗಳಿಗೆ ಪ್ರಯಾಣಿಸಬೇಕಾದ್ರೆ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ದೂರದ ಊರಿಗೆ ಪ್ರಯಾಣಿಸ್ತಕ್ಕಂತಹ ಪ್ರಯಾಣಿಕರು ಕೂಡ, ಸಾರ್ವಜನಿಕರು ಬಹಳ ತೊಂದರೆಗೀಡಾಗಿ ವಿದ್ಯಾರ್ಥಿಗಳು ಕೂಡ ಬಹಳ ತೊಂದರೆ ಆಗಿದೆ. ಆದ ಕಾರಣ ಈಗಾಗಲೇ ನಡೆಸ್ತಕ್ಕಂತಹ ಮುಷ್ಕರವನ್ನು ಸರ್ಕಾರ ಬೇಗನೆ ಅವರ ಬೇಡಿಕೆಯನ್ನು ಈಡೇರಿಸಿ ಇದನ್ನು ಈ ಮುಷ್ಕರವನ್ನು ಇಲ್ಲಿಗೆ ಮೊಟಕುಗೊಳಿಸಬೇಕಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಬೇಡಿಕೊಳ್ಳುತ್ತೇನೆ.
ನಮ್ಮ ಹೆಸ್ರು ಲಕ್ಷ್ಮೀ ರೀ.
ಯಾವ ಊರಿಗೆ ಹೋಗ್ಬೇಕವ?
ಅಮ್ದಾಡ್ರಿ.
ಮತ್ತೆ ಇವತ್ತು ಬಸ್ ಮುಷ್ಕರ ಅದು ಗೊತ್ತಿಲ್ಲ ನಿನಗ?
ಅವ್ ಬೆಂಗ್ಳೂರ್ದ ಬಂದೀವಿ, ನಮ್ಗೆ ಗೊತ್ತಿಲ್ರಿ. ಬರಂಗ್ ಬಂದ್ಬಿಟ್ಟೇವ್ರ ಹಂಗ. ನಾವ ಹೇಳಿದ್ರ ನಿಮ್ಮಂತಾರೊಬ್ರು ನಕಲಿ ಮಾಡ್ತಾರ ಬಿಡು ಅಂತಂದು ನಾ ಹಿಂಗ್ ಮಾಡ್ತೀನಿ.
ಏ ರೊಕ್ಕ ಪಕ್ಕದಲ್ಲಿ ಆಧಾರ್ ಕಾರ್ಡ್ ನಂಬೆ ಬಂದಿದ್ರಿ?
ಆಧಾರ್ ಕಾರ್ಡ್ ಮೇಲೆ ಬಂದೀವ್ರಿ, ಏನ್ ಮಾಡೋಣ?
ಈಗ ಹೆಂಗ್ ಹೋದ?
ನಾಲ್ಕು ವಾರ ಆತ್ರಿ, ಕೆಲಸ ಇಲ್ಲ, ಮನ್ಯಾಗ ಅದೀವಿ. ಅದ್ರ ಸಲಾಗ ಈಗ ಊರಿಗೆ ಬಂದೀವ್ರಿ.
ಇದು ಹೆಂಗ್ ಹೋದ ಈಗ?
ಹೆಂಗ ಹೋಗ್ಬೇಕ್ರಿ ಮತ್ತೆ ಏನ್? ಅಲ್ಲಿ ಆಂಧ್ರ ಪರಿಚಯದಾರ ಅದಾರ, ಅವ್ರು ಕೂಡ ಇಸ್ಕೊಳಕ ಕೊಡೋದಾವ್ರಿ.
ಸ್ಟ್ರೈಕ್ ಇದ್ದಿದ್ದು ಗೊತ್ತಿಲ್ಲ ಬೈ ನಿಮ್ಗೆ?
ಗೊತ್ತಿಲ್ರಿ ನಮ್ಗೆ.
ಎಷ್ಟ್ ತಾಸ ಆತ್ರಿ ಬಸ್ ಸ್ಟ್ಯಾಂಡ್ ಕುಂತು?
ಬರ್ರಿ.
ಎಷ್ಟೊತ್ತಿಗೆ ಬಂದಿರಿ ಬಸ್ ಸ್ಟ್ಯಾಂಡಿಗೆ?
ಬಸ್ ಸ್ಟ್ಯಾಂಡಿಗೆ ಐದಕ್ಕ ಬಂದೀವಿ.
ಅದ್ರ ಕುಂತೀರಿ?
ಹ್ಮ್, ಐದರ್ಲಿಂತ ಚಾಲೂ ಮಾಡ್ತಾರೆ, ಏನಂತ ನಮ್ಗೆ ಗೊತ್ತೇ ಇಲ್ಲ.
ಹಾಂ ಹಾಂ.
ಏನ್ ಮಾಡಕ್.
ಅಂದರೆ ಶಾಲಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಸಿಬ್ಬಂದಿ ಬಂದಾಗ ಬಂದಾಗ ಬಸ್ಗಳು ಕಳಿಸ್ತಾ ಇದ್ದೀವಿ. ಆ ಚಾಲಕ ನಿರ್ವಾಹಕರ ಮನವೊಲಿಸಿ ಒಂದು ರೂಟ್ ಆಪ್ರೇಟ್ ಮಾಡ್ತಾ ಇದ್ದೀವಿ. ನಮ್ಮದು ಉಳಿದ ಆಗ್ಬಿಟ್ಟ ಸರ್. ನಮ್ಮ ಸಿಬ್ಬಂದಿ ಬಂದ್ರೆ ನಾವು ಕಳ್ಸೇ ಕಳಿಸ್ತೀವಿ. ಅದೇ ಪ್ರಯತ್ನದೊಳಗೆ ಇದ್ದೀವಿ ನಾವು.
ಸಿಬ್ಬಂದಿಗಳು ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಸಿಬ್ಬಂದಿಗಳು ಬರ್ತಾ ಇಲ್ಲ.
ನಮ್ಮ ಹೆಸರು ನಬೀಸಾ ಮುಲ್ಲಾ ಅಂತ ಹೇಳ್ರಿ.
ಏನು ಕೆಲಸ ಮಾಡ್ತೀರಿ?
ನಾವು ಹಣ್ಣಿನ ವ್ಯಾಪಾರ ಮಾಡ್ತೀವಿ ರೀ.
ಹಾಂ ರೀ.
ಈ ಬಸ್ ಸ್ಟ್ಯಾಂಡ್ ಮುಂದನ ಅಂಗಡಿ ಹಚ್ತೀವಿ ರೀ. ಪ್ರತಿದಿನ ಎಷ್ಟು ವ್ಯಾಪಾರ ಆಗ್ತದೋ ಅಷ್ಟು ವ್ಯಾಪಾರ ಇಲ್ರಿ. ವ್ಯಾಪಾರ ಪೂರಾ ನಿಂತು ಬಿಟ್ಟತ್ರಿ. ಯಾಕೆ ನಿಂತತ್ತಪ್ಪ ಅಂದ್ರೆ ಬಸ್ಸು ಬಂದಾಗ್ಯಾವ್ರಿ. ಬಸ್ ಎದಕ್ಕೆ ಬಂದಾಗ್ಯಾವಪ್ಪ ಅಂದ್ರೆ ಕಾರ್ಮಿಕರ ಬೇಡಿಕೆಗಳನ್ನು ಸಿದ್ದರಾಮಯ್ಯರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ತಾವು ಅವ್ರಿಗೆ ಬೇಡಿಕೆಗಳು ಏನು ಕೊಡ್ಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ. ಅದಕ್ಕೆ ಅವ್ರು ಬಂದ್ ಮಾಡ್ಯಾರ. ಅವ್ರ ಬೇಡಿಕೆಗಳನ್ನು ಸಿದ್ದರಾಮಯ್ಯ ಸಾಹೇಬರು ದೊಡ್ಡ ಮನಸ್ಸು ಮಾಡಿ ಅವ್ರ ಬೇಡಿಕೆಗಳನ್ನು ಕಾರ್ಮಿಕರಿಗೆ ಮಕ್ಕಳು ಮರಿ ಕಟ್ಕೊಂಡು ಹಗಲಿ ರಾತ್ರಿ ಬಸ್ ಓಡೋದು, ಈ ಈ ಈ ಕೆ ಎಸ್ ಆರ್ ಟಿ ಅನ್ನೋಂಥ ಶಬ್ದ ಏನೈತಲ್ರಿ, ಈ ಕೆ ಎಸ್ ಆರ್ ಟಿ ಈಗ ಚೊಚ್ಚಲು ಮಗ ಆಗಿ ಚೊಚ್ಚಲು ಮಗ ಆಗಿ ಸಂಜೆ ತನ ದುಡಿದು ಸಂಜೆಗೆ ತೊಗೊಂಬಂದು ತೊಗೊಂಬಂದು ಗೌರ್ಮೆಂಟಿಗೆ ರೊಕ್ಕ ಕೊಡೋದ ಈ ಇಲಾಖೆ ಈ ಇಲಾಖೆ ನೌಕರಿ ಮಾಡುವಂಥ ಸಿಬ್ಬಂದಿಗಳು. ಸಿದ್ದರಾಮಯ್ಯ ಸಾಹೇಬರ ಏನೈತೆ ಇದ್ರೊಳಗೆ ಅತಿ ಗಮನಕ್ಕೆ ತಗೊಂಡು ಇದನ್ನು ಜಲ್ದಿ ಪರಿಹಾರ ಮಾಡಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬರಿಗೆ ಅನುಕೂಲ ಆಗತ್ತೆ ಅಂತೇಳಿ ನನ್ನ ಅನಿಸಿಕೆ ರೀ.
ಸರ್, ಮಲ್ಲಪ್ಪ ಅನಿಗೆ ಸರ್.
ಹೇಳಿ ಸರ್, ನಿಮಗೆ ಸಮಸ್ಯೆ ಏನು?
ಸರ್, ಸಿದ್ದರಾಮಯ್ಯ ಅವ್ರು ಏನೈತಿ ಈಗ ಡ್ರೈವರ್ ಕಂಡಕ್ಟರ್ಗೆ ಭಾಳ ತ್ರಾಸ ಐತಿ. ಯಾಕಂದ್ರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಯಾಕಂದ್ರೆ ಉಳ್ಕೆದ ಆಫೀಸರ್ ಲಕ್ಷ ಎರಡು ಲಕ್ಷ ಪೇಮೆಂಟ್ ಕೊಡ್ತಾರೆ, ಎ ಸಿ ಕಾರ್ ಎಲ್ಲದು ಮಾಡ್ತಾರೆ. ಇವ್ರಿಗೊಂದಿಷ್ಟು ಅನುಕೂಲ ಮಾಡಿ ಕೊಟ್ರಂದ್ರೆ ಎಲ್ಲ ಚಲೋ ಆಗುತ್ತೆ. ಅವ್ರು ಏನು ರೀ ಭಾಳ ಇಲ್ಲ, ಯಾರು ಬೇಡಿಕೆ ಕೇಳ್ಯಾರ ಕೊಟ್ರಂದ್ರೆ ಎಲ್ಲದೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಈಗ ಆಧಾರ್ ಕಾರ್ಡ್ ಮಾಡಿ ಅದೊಂದು ಸಮಸ್ಯೆ.
ಬಸ್ಗಳು ಬಂದು ನಿಂತಾವು, ಇದಕ್ಕೆ ಪರ್ಮಿಷನ್ ಐತ್ರಿ?
ಇದಕ್ಕೆ ಸರ್ಕಾರದಿಂದ ಆರ್ ಟಿ ಒ ಅವರು ಪರ್ಮಿಷನ್ ಕೊಟ್ಟರು. ಅದಕ್ಕೆ ನಮ್ಮ ಬಸ್ಗಳು ಕಾರ್ಯಾಚರಣೆ ಆಗದೇ ಯುದ್ಧ ಪ್ರಯುಕ್ತ ಆರ್ ಟಿ ಒ ಅವರು ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ನಮ್ಮ ಆರ್ ಟಿ ಒ ಸಾಹೇಬರು ಪರ್ಮಿಷನ್ ಕೊಟ್ಟು ಅವ್ರಿಗೆ ಕಾರ್ಯಾಚರಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಬಂದಿದ್ದರು ಬಿರಾದರ್ ಅಂತ ಆರ್ ಟಿ ಒ ಬಂದಿದ್ರು.
ಇವತ್ತು ಮುಗಿತದೇನ ಕಂಟಿನ್ಯೂ ಮುಷ್ಕರ ಜಗತ್ತು?
ಡಿಪೆಂಡ್ ಅಪಾನ್ ನಮ್ಮ ಕಾರ್ಮಿಕರೇ. ಆದರೂ ನಾವು ಎಲ್ರಿಗೂ ಫೋನ್ ಮುಖಾಂತರ ಕರೆ ಮಾಡಿ ಡ್ಯೂಟಿ ಬರಪ್ಪ, ಎಲ್ಲ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ, ವಯೋವೃದ್ಧರಿಗೆ ತೊಂದರೆ ಆಗ್ತದೆ, ಪ್ರಯಾಣಿಕರಿಗೆ ತೊಂದರೆ ಆಗ್ತದೆ. ಅದಕ್ಕೆ ದಯಮಾಡಿ ಎಲ್ಲರೂ ಕರ್ತವ್ಯಕ್ಕೆ ಬರ್ತಾರೆ. ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಮನವೊಲಿಸಿ ಕರೆಸಿ ಕರೆಸಿ ಸಾಧ್ಯವಾದಷ್ಟು ಗಾಡಿಗಳನ್ನ ಮಾರ್ಗದ ಮೇಲೆ ಕಳಿಸ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಗೌಡಪ್ಪಗೌಡ ಬಿರಾದರ್,
ತಾವು ಏನು ಮಾಡ್ತೀರಿ ಸರ್?
Depot manager, Ilkal.